ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ ಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ.
ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸರ್ಕಾರಿ ಶಾಲೆಗಳಿಗೆ ಸ್ಕೂಲ್ ಬ್ಯಾಗ್ ಹಾಗೂ ಟ್ರ್ಯಾಕ್ ಶೂಟ್ ಜೊತೆಗೆ ಸಮವಸ್ತ್ರವನ್ನು ಕೊಡುಗೆಯಾಗಿ ಖ್ಯಾತ ಉದ್ಯಮಿ ಹಾಗೂ ವಕೀಲರು ಆದ ಗದ್ದೆಮನೆ ವಿಶ್ವನಾಥ್ ಹಾಗೂ ಅವರ ಸಹೋದರರಾದ ಸತೀಶ್ ಹಾಗೂ ಶ್ರೀಕಾಂತ್ ಎಂಬುವರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ದಿನಾಂಕ ಆಗಸ್ಟ್ 13, 2025ರಂದು ವಿತರಿಸಲಾಯಿತು. ಅದೇ ರೀತಿ ಈ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯ ಮುಖ್ಯ ಉಪಾಧ್ಯಾಯರಾದ ರಮೇಶ್ ನಾಯಕ್ ಸೇರಿದಂತೆ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಅದೇ ರೀತಿ ಮಾಗುಂಡಿ ಶಾಲಾ ಮಕ್ಕಳ ಪೋಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್ ಮೂಡಬಾಗ್ಲು ಇದ್ದಾರೆ, HM ಇದ್ದಾರೆ. ಅವರ ನಮ್ಮ ಅವರಿಗೆ ಆತ್ಮೀಯರು ನಾವು. ಅವರ ಅಣ್ಣನಾದಂಥ ವಿಶ್ವನಾಥ್ ಗದ್ದೆ ಮನೆ ಅವ್ರ ಫೋಟೋ ಹಿಂದೆ ಒಂದು ಲೆಫ್ಟ್ ಸೈಡಿಗೆ ಒಂದು ಗದ್ದೆ ಮನೆ ಅಂತ ಒಂದು ಬೋರ್ಡ್ ಕಾಣುತ್ತೆ ನೋಡಿ. ಅಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಬೆಂಗಳೂರಲ್ಲಿ ಹೋಗಿ ಒಬ್ಬ ನಮ್ಮ ಬಡ ಕುಟುಂಬದಲ್ಲಿ ಹುಟ್ಟಿದ, ಮಧ್ಯಮ ವರ್ಗದ ಒಂದು ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂಥ ವಿಶ್ವನಾಥ್ ಸರ್ ಅವರು ಈ ದಿನ ಬೆಂಗಳೂರಲ್ಲಿ ಹೋಗಿ ವಕೀಲರಾಗಿ ಮತ್ತು ಉದ್ಯಮಿಗಳಾಗಿ ಇವತ್ತು ನಮ್ಮ ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಒಂದು ದೊಡ್ಡ ಕ್ಷೇತ್ರ, ಒಂದು ಶಾರದಾದೇವಿಯ ಒಂದು ಕ್ಷೇತ್ರದಲ್ಲಿ ಇವತ್ತು ಇಡೀ ನಮ್ಮ ಶೃಂಗೇರಿ ಕ್ಷೇತ್ರಾದ್ಯಂತ ಮತ್ತು ತೀರ್ಥಹಳ್ಳಿಯ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಸುಮಾರು 7,500 ಮಕ್ಕಳಿಗೆ, 7,500, 8,000 ಮಕ್ಕಳಿಗೆ ಉಚಿತವಾಗಿ ಒಳ್ಳೆಯ ಗುಣಮಟ್ಟದ ಒಂದು ಟ್ರ್ಯಾಕ್ ಸೂಟು ಜೊತೆ ಒಂದು ಜೊತೆ ಯೂನಿಫಾರ್ಮ್ ಮತ್ತೆ ಒಂದು ಬ್ಯಾಗ್, ಒಳ್ಳೆಯ ಗುಣಮಟ್ಟ ಬ್ಯಾಗ್ ಅನ್ನು ನಿಮಗೆ ನೀಡ್ತಾ ಇದ್ದಾರೆ. ಯಾಕೆ ಇದೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ ಬಡ ಮಕ್ಕಳು ಒಂದು ಕಲ್ತು ಶಾಲೆಯಲ್ಲಿ ಉದ್ಧಾರ ಆಗಲಿ ಅಂತ. ಯಾಕೆಂದ್ರೆ ಅವರ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ನೀಡಲಿ ಮಕ್ಕಳು, ಕಲ್ತು ಮುಂದೆ ಒಂದು ಸಮಾಜದಲ್ಲಿ ಅವರಂತೆ ನೀವು ಕೂಡ ಸ್ಥಾನಮಾನ ಪಡೀಲಿ ಅಂತ ಹೇಳ್ತಾ ಅವರು ಅದಕ್ಕೋಸ್ಕರ ನಿಮಗೆ ನಿಮ್ಮ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಅವರು ಸುಮ್ಮನೆ ಸುಮ್ಮನೆ ಕೊಡ್ತಾ ಇಲ್ಲ. ಯಾಕೆಂದ್ರೆ ನೀವು ಕಲಿಬೇಕು, ನೀವು ಕಲಿತು ಸಮಾಜದಲ್ಲಿ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಅವರು ಇಡೀ ಯಾವುದೇ ಒಂದು ಇದಿಲ್ಲ, ಒಂದು ನಿಷ್ಪಕ್ಷಪಾತವಾಗಿ, ಅಂದ್ರೆ ಒಂದು ಯಾವುದೇ ಪ್ರತಿಫಲ ಅಪೇಕ್ಷೆನೇ ಇಲ್ಲ, ಆ ಥರ ಅವರು ಸೇವೆಯನ್ನ ಮಾಡ್ತಾ ಬಂದರೆ. ಅವರು ಒಂದು ಧುರೀಣರು. ಅವರ ಮೂರು ಜನ ಅಣ್ಣ ತಮ್ಮಂದಿರು, ಅವರ ಹಿರಿಯವರಾದವರು ನಮ್ಮ ಸತೀಶ್ ಸರ್, ಅವರ ತಮ್ಮ ವಿಶ್ವನಾಥ್ ಸರ್ ಅಲ್ವಾ ಸರ್?
ಮತ್ತೆ ಮೂರನೇ ವ್ಯಕ್ತಿ ಶ್ರೀಕಾಂತ್ ಸರ್. ಶ್ರೀಕಾಂತ್ ಸರ್ ನೋಡಿದಿರ ಅನ್ಸುತ್ತೆ ನೀವು, ಇಲ್ಲಿ ಬರ್ತಾ ಇದ್ರು. ಹಾಗೆ ಆ ಮೂರು ಜನ ವ್ಯಕ್ತಿತ್ವವನ್ನು ಕೂಡ ಅಂತ ದೊಡ್ಡ ವ್ಯಕ್ತಿತ್ವ ಇದೆ. ಅವರ ಮನೆಯನ್ನು ಕೂಡ ನೀವು ನೋಡ್ಬಿಟ್ರೆ ಒಂದು ಒಂದು ಸುಂದರವಾದ ಒಂದು ಒಂದು ಸ್ವಚ್ಛ ಪರಿಸರದಲ್ಲಿದೆ. ಅಂತ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರುವಂತ ಈ ಮೂರು ಜನ ಅಣ್ಣ ತಮ್ಮಂದಿರು, ಅವರ ತಂದೆ ತಾಯಿಗಳು ಕೂಡ ಹಾಗೆ ಇದ್ದಾರೆ. ಅವರು ಇನ್ನೂ ಕೂಡ ದೇವರು ಅವರಿಗೆ ಆಯುಷ್ಯ ಮತ್ತು ಆರೋಗ್ಯನ ಕೊಡ್ಲಿ ಅಂತ ಹೇಳ್ತಾ, ಇನ್ನೂ ಕೂಡ ದಾನವನ್ನ ಹೆಚ್ಚು ಹೆಚ್ಚು ಕೊಡ್ಲಿ ಮತ್ತು ಅವರನ್ನ ದೇವರು ಇನ್ನೂ ಕೂಡ ಚೆನ್ನಾಗಿಟ್ಟಿರ್ಲಿ. ವಿಶ್ವನಾಥ್ ಸರ್ ಮತ್ತು ಅವರ ಕುಟುಂಬದವರಿಗೆ ಮತ್ತು ಅವರ ಎಲ್ಲ ಒಂದು ಗದ್ದೆ ಮನೆ ಕುಟುಂಬದವರಿಗೆಲ್ಲ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಅವ್ರ ಜೊತೆಲಿ ಬಂದಿರುವಂತ ನಮ್ಮ ಬಾಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಧು ಸರ್ ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ಆತ್ಮೀಯರು. ಅವರು ಕೂಡ ಚೆನ್ನಾಗಿ ಎಲ್ಲ ಒಂದು ಶಾಲೆಯನ್ನ, ಅಂದ್ರೆ ಹೇಗೆ ನಮ್ಮ ಎನ್ಆರ್ ತಾಲೂಕು ಶಾಲೆಗಳು ಇದಾವೆ, ಅದ್ರ ಬಗ್ಗೆ ಎಲ್ಲವೂ ಕೂಡ ಅವರು ಅಧ್ಯಯನ ಮಾಡ್ತಾ ಇದ್ದಾರೆ, ಹೇಗಿರ್ಬೋದು, ಹೇಗೆ ಮಾಡ್ಬೋದು ಅಂತ. ಇನ್ನು ಕೂಡ ನೀವೆಲ್ಲ ಕೂಡ ಬಡ ಮಕ್ಕಳು, ಅಂದ್ರೆ ಯಾರು ಕೂಡ ಶ್ರೀಮಂತರಲ್ಲ ಇಲ್ಲಿ. ಆ ಬಡ ಮಕ್ಕಳಿಗೋಸ್ಕರ ಇಂಥ ಇಷ್ಟೆಲ್ಲ ಒಂದು ಕೊಡುಗೆಯನ್ನು ನೀಡ್ತಾರಂತವ್ರು, ಅವರು ಒಂದು ಋಣ ನಿಮ್ಮ ಮೇಲಿದೆ. ಅದನ್ನ ತೀರ್ಸ್ಬೇಕು ಅಂದ್ರೆ ನೀವು ಚೆನ್ನಾಗಿ ಓದ್ಬೇಕು. ಯಾಕಂದ್ರೆ ನೀವು ಉನ್ನತ ವ್ಯಾಸಂಗದಲ್ಲಿ ಇರ್ಬೋದು, ಈಗಿನಿಂದಲೇ ಚೆನ್ನಾಗಿ ಓದಿ, ಇಂಥವ್ರು ಕೊಟ್ಟಿದ್ರು, ನಾವು ವಯಸ್ಸು ಓದ್ಬೇಕಾದ್ರೆ ಇಂಥ ವ್ಯಕ್ತಿ ಇಂಥ ಕೊಡುಗೆನ ಕೊಟ್ಟಿದ್ರು ಅನ್ನೋ ಹೆಸರನ್ನ ಮರಿಬಾರ್ದು ಯಾವತ್ತೂ ಕೂಡ. ಯಾಕಂದ್ರೆ ನಾವೆಲ್ಲ ಓದ್ಬೇಕಾದ್ರೆ ಯಾರು ಕೂಡ ಕೊಡುಗೆ ಕೊಟ್ಟಿರಲಿಲ್ಲ. ಅವೆಲ್ಲ ಕೊಟ್ಟಿದ್ರೆ ನಾವೇನು ಸ್ವಲ್ಪ ಏನೋ ಮೇಲ್ಮಟ್ಟದಲ್ಲಿ ಇರ್ತಾ ಇತ್ತು. ಈಗ ನಿಮ್ಗೆಲ್ಲದೂ ಕೂಡ ಸಿಗ್ತಾ ಇದೆ. ಇಂಥ ದಾನಿಗಳು ಉದಾರವಾಗಿ ಸಿಗ್ತಾ ಇದ್ದಾರೆ. ಇಂಥ ದಾನಿಗಳು ಇನ್ನೂ ಕೂಡ ಉಟ್ಕೊಳ್ಳಿ, ಇವರ ಕುಟುಂಬಕ್ಕೆ ಇನ್ನೂ ದೇವರು ಕೂಡ ಒಳ್ಳೆಯ ಆರೋಗ್ಯನ ಕೊಡ್ಲಿ ಅಂತ ಹೇಳ್ತಾ, ಇವತ್ತು ಅವರಿಗೆ ನನ್ನ ಒಂದು ಸಡನ್ಲಿ ನಮ್ಮ ಡಿಸಿಷನ್ ಆಗ್ಬಿಡ್ತು. ನಾವೆಲ್ಲ ನಾಡಿದ್ದು ಆಗಸ್ಟ್ 15 ಬರ್ತಾರೆ ಅಂತ ಇಟ್ಕೊಂಡಿದ್ದು, ಇವತ್ತು ಸಡನ್ಲಿ ಬಂದಿದ್ದಾರೆ. ಇವಾಗ ಸಾಂಕೇತಿಕವಾಗಿ ನಿಮಗೆ ಒಂದು 20 ಜನಕ್ಕೆ ಅವರನ್ನು ವಿತರಣೆ ಮಾಡ್ತಾರೆ ಅಂತ ಪ್ರೈಮರಿಗೆ ಹೋಗ್ತಾರೆ. ನಂತರ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಇದೆ, ಪ್ರತಿಯೊಬ್ಬರು ಕೂಡ ಅವರ ಹೆಸರು ಸಮೇತನೂ ಕೂಡ ಅವತ್ತು ಕೊಟ್ಟಿದ್ದಾರೆ. ಒಳ್ಳೆಯ ಗುಣಮಟ್ಟ. ಇದನ್ನೆಲ್ಲ ಯೂನಿಫಾರ್ಮ್ ಎಲ್ಲ ನೀವು ಆಗಸ್ಟ್ 15ಗೆ ಟ್ರ್ಯಾಕ್ ಸೂಟ್ ಗೊತ್ತಲ್ಲ, ಆಗಸ್ಟ್ 15 ದಿವಸ ಎಲ್ಲರೂ ಕೂಡ ನೀವು 163 ಮಕ್ಕಳು ಕೂಡ ಟ್ರ್ಯಾಕ್ ಸೂಟ್ ಅನ್ನು ಹಾಕಿಕೊಂಡು ಚೆನ್ನಾಗಿ ಕಾಣಬೇಕು. ಯಾಕಂದ್ರೆ ಅವರು ನಮ್ಮ ಮೆರವಣಿಗೆ, ನಮ್ಮ ಟೋಟಲ್ ನಮ್ಮ ಮಾಗುಂಡಿಲಿ ಸುಮಾರು 330 ಮಕ್ಕಳು ಆಗ್ತದೆ ಸರ್, ಎಲ್ಲ ಸೇರಿ 380 ಮಕ್ಕಳು ಆಗ್ತದೆ. ಆ 380 ಮಕ್ಕಳು ಮೆರವಣಿಗೆ ಹೋಗ್ತಾ ಇದ್ರೆ ಒಂದು ಚೆನ್ನಾಗಿ ಕಾಣ್ತಾ ಇರೋ, ಯಾಕೆ ಒಂದೇ ರೀತಿ ಕಾಣುತ್ತೆ ಯೂನಿಫಾರ್ಮ್. ಅವ್ರದ್ದು ಕೂಡ ಅದೇ ರೀತಿ ಹೇಳಿದೀನಿ, ಟ್ರ್ಯಾಕ್ ಸೂಟ್ ಹಾಕಿ ಅವತ್ತು ಅಂತ ಹೇಳಿದೀನಿ. ಪ್ರೈಮರಿಗೆ ಒಂದೇ ರೀತಿ ಯೂನಿಫಾರ್ಮ್ ಹಾಕೊಂಡು ಚೆನ್ನಾಗಿ ಹೋದ್ರೆ ನಮ್ಮ ಒಂದು ಊರು ಮತ್ತೆ ಇಲ್ಲಿ ಕೊಟ್ಟಿರುವಂತ ಒಂದು ಅವರಿಗೂ ಕೂಡ ಸಾರ್ಥಕ ಆಗುತ್ತೆ. ಅದನ್ನ ಹಾಕೊಂಬನ್ನಿ ಅಂತ ಹೇಳ್ತಾ, ಅವತ್ತು ಆಗಸ್ಟ್ 15 ಚೆನ್ನಾಗಿರ್ಲಿ, ನಮ್ಮ ಊರಿನ ಅವತ್ತೊಂದು ಸಂಭ್ರಮ ಸಡಗರ ಕೂಡ್ಲಿ ಅಂತ ಹೇಳ್ತಾ, ಅವ್ರು ಸಾಂಕೇತಿಕವಾಗಿ ವಿತರಣೆ ಮಾಡೋದು ನಾನು ಕೇಳ್ಕೊತಾ ಇದ್ದೀನಿ.
ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ವಿಶ್ವವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ.
ಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ. ಗಂಗ ಕದಂಬ ರಾಷ್ಟ್ರಕೂಟ ಬಲ ಚಾಲುಕ್ಯ ಹೊಯ್ಸಳ ಬಲ್ಲಾಳ. ಭಕ್ತ ಬುಕ್ಕ ಪುಲಕೇಶಿ ವಿಕ್ರಮರ ಚೆನ್ನಮ್ಮಾಜಿಯ ವೀರಶ್ರೀ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ತ್ಯಾಗ ಭೋಗ ಸಮಯೋಗದ ದೃಷ್ಟಿ ಬೆಳುವಲ ಮಲೆಕರೆ ಸುಂದರ ಸೃಷ್ಟಿ. ತ್ಯಾಗ ಭೋಗ ಸಮಯೋಗದ ದೃಷ್ಟಿ ಬೆಳುವಲ ಮಲೆಕರೆ ಸುಂದರ ಸೃಷ್ಟಿ. ಜ್ಞಾನದ ವಿಜ್ಞಾನದ ಕಲೆ ಐಸಿರಿ ಸಾರೋದಯ ತಾರಾ ನಗರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ಅರಿವೇ ಗುರು ನುಡಿ ಜ್ಯೋತಿರ್ಲಿಂಗ, ದಯವೇ ಧರ್ಮದ ಮೂಲ ತರಂಗ. ವಿಶ್ವ ಭಾರತಿಗೆ ಕನ್ನಡದಾರತಿ, ವಿಶ್ವ ಭಾರತಿಗೆ ಕನ್ನಡದಾರತಿ. ಮೊಳಗಲಿ ಮಂಗಲ ಜಯ ಭೇರಿ, ಮೊಳಗಲಿ ಮಂಗಳ ಜಯ ಭೇರಿ. ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ ಕರುನಾಡ ಸರಸ್ವತಿ ಗುಡಿ ಗೋಪುರ ಸುರ ಶಿಲ್ಪ ಕಲಾಕೃತಿ ಕೃಷ್ಣೆ ತುಂಗೆ ಕಾವೇರಿ ಪವಿತ್ರಿತ ಕ್ಷೇತ್ರ ಮನೋಹಾರಿ ವಿಶ್ವ ವಿನೂತನ ವಿದ್ಯಾಚೇತನ ಸರ್ವಹೃದಯ ಸಂಸ್ಕಾರಿ ಜಯ ಭಾರತಿ ಜಯ ಭಾರತಿ ಜಯ ಭಾರತಿ.
ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಬ್ಯಾಗು ಹಾಗೂ ಒಂದು ಜೊತೆ ಸಮವಸ್ತ್ರ ಹಾಗೂ ಒಂದು ಜೊತೆ ಟ್ರ್ಯಾಕ್ ಸೂಟನ್ನು ಕೊಟ್ಟಿರ್ತಕ್ಕಂಥ ಮಾನ್ಯರಾಗಿರ್ತಕ್ಕಂಥ ಶ್ರೀಯುತ ವಿಶ್ವನಾಥ್ ಸರ್ ಗದ್ದೆಮನೆ ಹಾಗೂ ಅವರ ಕುಟುಂಬದ ವರ್ಗದವರು ಎಲ್ಲರಿಗೂ ಸಹ ದೇವರು ಇನ್ನೂ ಹೆಚ್ಚಿನ ಒಂದು ಆರ್ಥಿಕ ಶಕ್ತಿಯನ್ನು ನೀಡಿ ಅವರ ಆಯುಸ್ಸು ಆರೋಗ್ಯವನ್ನು ಇನ್ನೂ ಹೆಚ್ಚು ಹೆಚ್ಚಿಗೆ ಕರುಣಿಸಿ ಅವರ ಈ ಕೊಡುಗೈ ದಾನಿಯನ್ನು ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ತಗೊಂಡೋಗಲಿ, ಅವರ ಕುಟುಂಬಕ್ಕೆ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಲೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಆ ದಯಾಮಯನಾಗಿರ್ತಕ್ಕಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವೆಲ್ಲರೂ ಸಹ ಅವರ ಕುಟುಂಬ ವರ್ಗಕ್ಕೆ ಒಂದು ಧನ್ಯವಾದವನ್ನು ಸಮರ್ಪಿಸೋಣ.
ಅಲ್ಲಾಡ್ಬಾರ್ದು. ಹೇಳ್ದು.
ಫಾತಿಮಾ ಶ್ರೀಫಾ, ನಾನು 10ನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ. ಈ ದಿನ ನಮಗೆ ದಾನಿಗಳಾದಂಥ ಇವ್ರುಗಳು ನಮಗೆ ಟ್ರ್ಯಾಕ್ ಶೂಟ್ ಮತ್ತು ಯೂನಿಫಾರ್ಮ್ ಮತ್ತು ಬ್ಯಾಗ್ನ ವಿತರಣೆ ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ.
ಅಂದರೆ ಗೌರ್ಮೆಂಟ್ ಸ್ಕೂಲ್ ಕಡೆ ಯಾರೂ ತಿರುಗಿ ನೋಡಲ್ಲ. ಎಲ್ಲ ಪ್ರೈವೇಟ್ ಸ್ಕೂಲ್ ಅಂದರೆ ಒಂದು ಸ್ಟ್ಯಾಂಡರ್ಡ್ ಅದೆಲ್ಲ ಮಾಡ್ತಾರೆ. ಆದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಇಷ್ಟೆಲ್ಲ ನಮಗೆ ಎಷ್ಟೆಲ್ಲ ಅನುಕೂಲಗಳೆಲ್ಲ ಕೊಡ್ತಿದ್ದಾರೆ. ಇಂಥ ದಾನಿಗಳಿಂದ ಗೌರ್ಮೆಂಟ್ ಸ್ಕೂಲ್ ಬೆಳಿಬೇಕು. ಇದರಿಂದ ಒಂದು ಒಳ್ಳೆಯದಾಗುತ್ತೆ. ಇವ್ರ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಹಾಗೆಯೇ ಇನ್ನೂ ತುಂಬ ದಾನಿಗಳಿದ್ದಾರೆ. ಇವರಂಥ ದಾನಿಗಳು ಬೆಳಿಬೇಕು. ಆವಾಗಲೇ ನಮ್ಮ ಸರ್ಕಾರಿ ಶಾಲೆಗಳು ಬೆಳೀತಾ ಹೋಗುತ್ತೆ. ಅಂದರೆ ಒಂದು ಸರ್ಕಾರಿ ಸ್ಕೂಲಿಗೆ ಹೋಗ್ತಿದ್ದೀವಿ ಅಂತಂದರೆ ಓ ಗೌರ್ಮೆಂಟ್ ಸ್ಕೂಲ ಅಂತ ಒಂದು ಹೇಳ್ತಾರಲ್ಲ, ಅವ್ರ ಮುಂದೆ ಎಲ್ಲ ನಾವು ಬೆಳೆದು ತೋರಿಸ್ಬೇಕು. ಮುಂದೆ ದೊಡ್ಡವರಾದರೆ ನೀನು ಯಾವ ಸ್ಕೂಲ್ ಅಂತ ಕೇಳಿದ್ರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಈ ಥರ ಮಾಡಿದ್ದೀನಿ ಅಂತ ಒಂದು ಸಾಧನೆಗಳಿಗೆ ಇದ್ರದ್ದೆಲ್ಲ ಈ ಒಂದು ನಮ್ಮದು ಸಾಧನೆ ಎಲ್ಲದಕ್ಕೂ ಇಂಥ ದಾನಿಗಳು ನಮ್ದು ಹಿಂದೆ ಇರ್ತಾರೆ. ಇವರಿಗೆಲ್ಲ ಒಳ್ಳೆಯದಾಗಬೇಕು. ಇವರಿಂದ ಸರ್ಕಾರಿ ಸ್ಕೂಲ್ಗಳೆಲ್ಲ ಬೆಳೀತಾ ಇದೆ. ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ. ಹಾಗೆ ಮಕ್ಕಳಿಗೂ ತುಂಬ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ. ಆದ್ದರಿಂದ ತುಂಬ ಧನ್ಯವಾದಗಳು.
ಮೆಚ್ಚಿನ ಒಬ್ಬರು ಸಹಪಾಠಿ ಮತ್ತು ನನ್ನ ಭಾರಿ ಸ್ನೇಹಿತರು ನಾವಿಬ್ಬರು. ನಾವು ಪಕ್ಕ ಪಕ್ಕ ರೋಡಿಂದ ಆಚೆಗೆ ಬುಬ್ಗಾ ಗ್ರಾಮ ಪಂಚಾಯತಿ, ರೋಡಿಂದ ಈಚೆಗೆ ಬಾಳೆ ಗ್ರಾಮ ಪಂಚಾಯತಿ. ಆ ಎರಡು ಇಬ್ಬರು ಒಂದೇ ಸೇರಿ ಸ್ಪರ್ಧಿಸಿ ಇಬ್ಬರು ಸದಸ್ಯರಾಗಿದ್ದೀವಿ. ಅವರಿಗೆ ವೇದಿಕೆ ಮೇಲಿರುವಂಥ ಸತೀಶಣ್ಣನವರೇ ಹಾಗೂ ಅವರ ಸಹೋದರ ಆಗಿರುವಂಥ ವಿಶ್ವನಾಥ್ ಗದ್ದೆಮನೆ ಅವರೇ, ಇವತ್ತೆಲ್ಲ ಪುಟ್ಟ ಮಕ್ಕಳ ಇಲ್ಲಿ ಇವತ್ತು ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ, ಇವತ್ತು ತುಂಬ ನಮಗೆ ಖುಷಿ ಆಗ್ತಾಯಿದೆ. ನಾವೇನು ನಮ್ಮಿಂದ ಏನೂ ಕೊಡ್ತಾಯಿಲ್ಲ. ನಾವೇನಂದ್ರೆ ಅವ್ರ ಜೊತೆ ಬಂದು ಕೈ ಜೋಡಿಸ್ತಾ ಇದ್ದೀವಿ ಅಷ್ಟು ಬಿಟ್ಟರೆ ಬೇರೆ ಎಲ್ಲ ಸಹಕಾರ. ಅದಕ್ಕೆ ಏನು ಇವತ್ತೊಂದು ವೆಹಿಕಲ್ ಆಟೋದಲ್ಲಿ ತಂದು ಇಳಿಸಿ ಹೋಗಿದ್ರೆ ಆ ದುಡ್ಡನ್ನು ಸಹ ಗದ್ದೆಮನೆ ವಿಶ್ವನಾಥ್ ಮತ್ತು ಅವರ ಮನೆಯವರೇ ಹೊಂದಿಸ್ತಾ ಇರೋದು ಬಿಟ್ಟರೆ ನಾವು ಇದರಲ್ಲಿ ಏನೂ ಇಲ್ಲ. ನಾವೇನಂದರೆ ಅವ್ರ ಜೊತೆಗೆ ಬಂದಿದ್ದೀವಿ ಅಷ್ಟು ಬಿಟ್ಟರೆ ಮತ್ತು ಬೇರೆ ಏನಿಲ್ಲ. ಇವತ್ತೆಲ್ಲ ನಿಮಗೇನು ಹೇಳಬೇಕು ಅಂದರೆ, ಇವತ್ತು ಅವರೊಂದು ಬಡ ಕುಟುಂಬದಲ್ಲಿ ಹುಟ್ಟಿ 8ರಿಂದ 10 ಕಿಲೋಮೀಟರ್ ಗೌರ್ಮೆಂಟ್ ಶಾಲೆಯಲ್ಲೇ ಓದಿರೋದು. ನಾವು ಓದಿದ ಶಾಲೆಯಲ್ಲೇ ಅವರು ಓದಿರೋದು. ಆ ಶಾಲೆಯಲ್ಲಿ ಓದಿ NR ಪುರಕ್ಕೆ 8ರಿಂದ 10 ಕಿಲೋಮೀಟ್ರ್ ಶಾಲೆಗೆ ಓದಿ, ಅಲ್ಲಿಂದ ಶಿವಮೊಗ್ಗದಲ್ಲಿ ಅವರು ಲಾಯರ್ ಇದು ಮಾಡಿ ಓದಿ, ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಲಾಯರ್ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಅವರೊಂದು ಉದ್ಯಮಿಯಾಗಿ ತುಂಬ ದೊಡ್ಡಕ್ಕೆ ಬೆಳೆದಿದ್ದಾರೆ. ಅದು ಯಾವ ಲೆವೆಲಿಗೆ ಬೆಳೆದಿದ್ದಾರೆ ಅಂದರೆ ಅವ್ರನ್ನ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲ ತುಂಬ ಖುಷಿ ಇದೆ ಇವತ್ತು ಅವ್ರನ್ನ ಒಂದು ಅವ್ರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಒಂದು ಅವ್ರ ಬಗ್ಗೆ ನಮ್ಗೆ ಖುಷಿ ಇದೆ. ಇವತ್ತು ಅವರು ಈಗಲ್ಲ, 12 ವರ್ಷ 13 ವರ್ಷದಿಂದ ಆ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡು 12-13 ವರ್ಷದಿಂದನೂ ಇದೇ ಥರ ಸಮವಸ್ತ್ರಗಳನ್ನ, ಪಾಠ ಪುಸ್ತಕಗಳು, ನಿಮಗೆ ನೋಟ್ಬುಕ್ಗಳು, ಇನ್ನೊಂದು ಕೆಲವೊಂದನ್ನು 12 ವರ್ಷದಿಂದನೂ ಕೊಡ್ತಾ ಇದ್ದಾರೆ. ಬಟ್ ಈಗ ಒಂದು ಒಂದು ಇನ್ನೂ ತುಂಬ ವ್ಯಾಪ್ತಿ ಜಾಸ್ತಿ ಮಾಡ್ಕೊಂಡು ಶೃಂಗೇರಿ ಕ್ಷೇತ್ರದ ಎನ್ ಆರ್ ಪುರ ಮತ್ತು ಕೊಪ್ಪ ತಾಲೂಕು ಮತ್ತು ಶೃಂಗೇರಿ ತಾಲೂಕು ಮತ್ತು ತೀರ್ಥಹಳ್ಳಿಯ ಆಯಾ ಆಯಾ ಶಾಲೆಗಳನ್ನ ಮತ್ತು ಕಾಂಡೆ ಹೋಬಳಿಯ ಆಯಾ ಶಾಲೆಗಳನ್ನ ಆಯ್ಕೆ ಮಾಡ್ತೀವಿ. 7,800 ಮಕ್ಕಳಿಗೆ ಇದೇ ಥರ ನಿಮಗೇನು ಕೊಟ್ಟಿದ್ದೀವಿ, ಇದೇ ಥರ ಬ್ಯಾಗು ಮತ್ತು ಸಮವಸ್ತ್ರ ಮತ್ತು ಟ್ರ್ಯಾಕ್ ಸೂಟ್ನ ಕೊಟ್ಟಿದ್ದೀವಿ, ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಬೇರೆ ಉದ್ದೇಶ ಏನಿಲ್ಲ. ಅವರಿಗೆ ಹಿಂದೆ ಶಾಲೆಗೆ ಹೋಗ್ಬೇಕಾದ್ರೆ ಅವರಿಗೆ ಯೂನಿಫಾರಮ್ ಯಾವ ಥರ ತೊಂದರೆ ಇತ್ತು, ಬ್ಯಾಗಿಂದ ಯಾವ ಥರ ಇತ್ತು ಅನ್ನೋದು ಅವ್ರಿಗೆ ಮನವರಿಕೆ ಇದೆ. ಆ ಒಂದು ಮನವರಿಕೆಯಿಂದ ಅವರು ಇವತ್ತು ಈಗ ಹೋಗ್ತಿರೋ ಮಕ್ಳಿಗೆ ಈ ಒಂದು ನಮ್ಮದು ಈ ಕಾಲದಲ್ಲೂ ಆ ಮಕ್ಕಳುಗಳಿಗೆ ಯಾವುದು ತೊಂದರೆ ಆಗಬಾರ್ದು, ಆ ಮಕ್ಕಳುಗಳು ಓದಬೇಕು, ಮುಂದೆ ಬರಬೇಕು. ಗೌರ್ಮೆಂಟ್ ಶಾಲೆ, ನಾನು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ಇವತ್ತಿಷ್ಟು ಇಲ್ಲ ಇದೆಲ್ಲ ಇದ್ದೀನಿ ಅಂದರೆ ಈಗಿನ ಮಕ್ಕಳಿಗೆ ಇನ್ನೂ ಸೌಲಭ್ಯಗಳು ಜಾಸ್ತಿ ಇದೆ. ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ನೀವು DC ಆಗ್ಬೋದು, ಇನ್ನೊಂದು ಆಗ್ಬೋದು. ಯಾವುದು ಇವತ್ತು ಒಬ್ಬರು ಟೀ ಮಾರ್ತಿದ್ದಂಥ ನರೇಂದ್ರ ಮೋದಿಯವರು ಇವತ್ತು ದೇಶದ ಪ್ರಧಾನಿ ಆಗಿದ್ದಾರೆ. ಹೌದಾ ಮಕ್ಕಳ? ಇದರಲ್ಲಿ ನೀವು ಯಾರು ಆಗುವಂಥ ಒಂದು ಅವಕಾಶ ಇದೆ. ಅದನ್ನು ನೀವು ಬೆಳೆಸ್ಕೋಬೇಕು ಅನ್ನೋ ಉದ್ದೇಶದಿಂದ ಅವರು ಇದನ್ನೆಲ್ಲ ನಿಮಗೆ ಕೊಟ್ಟಿದ್ದಾರೆ. ಹಾಗೆಯೇ ಅವರು ಇದೊಂದೇ ನಿಮಗೊಂದೇ ದಾನ ಮಾಡ್ತಾ ಇಲ್ಲ ಮಕ್ಕಳ. ಅವರು ಇನ್ನೂ ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ, ಹಾಗೆಯೇ ಯಾರು ಏನೋ ಹೆಲ್ತ್ ಬಗ್ಗೆನೂ ಅವ್ರಿಗೆ ತುಂಬ ಕೇರ್ಫುಲ್ ಅವರಿಗೆ ಇದಿದೆ. ಯಾರು ಹುಷಾರಿಲ್ಲ ಅಂದರೆ, ಮತ್ತು ಬಡ ಮಕ್ಕಳುಗಳು ಓದೋಕ್ಕಾಗ್ದಿದ್ದವ್ರು, ಫೀಸ್ ಕಟ್ಟೋಕ್ಕಾಗ್ದಿದ್ದವ್ರು, ಅಂಥ ಮಕ್ಕಳಿಗೂ ಇವತ್ತು ಅವರು ಅವ್ರ ಕಡೆಯಿಂದ ತುಂಬ ಧನ ಸಹಾಯ ಮಾಡ್ತಾಯಿದ್ದಾರೆ. ಇನ್ನೂ ತುಂಬ ತುಂಬ ಅವ್ರದ್ದು ಹೇಳಲಿಕ್ಕೆ ಆಗಲ್ಲ.
ಗೋಶಾಲೆಗೆ.
ಗೋಶಾಲೆಗೆ, ಗೋಗಳು ಅಂದರೆ ಅವ್ರಿಗೆ ಗೋ ಮತ್ತು ಈ ಅವರಿಗೆ ಮರ ಗಿಡಗಳು ಅಂದರೆ ತುಂಬ ಅವರಿಗೆ ಒಂದು ಪ್ರೀತಿ ವಿಶ್ವಾಸ. ಹಾಗಾಗಿ ಗೋಶಾಲೆಗಳಿಗೆ ಅದನ್ನ ಯಾವ್ದ್ಯಾವುದೋ ರೀತಿಯಲ್ಲಿ ಕೆಲವೊಂದು ಶಾಲೆಗಳಿಗೆ ಹೋಗಿದ್ದು, ಕೆಲ ಶಾಲೆಗಳಲ್ಲಿ ಇಂಗ್ಲೀಷ್ ಟೀಚರ್ದು ಪ್ರಾಬ್ಲಮ್ ಇದೆ ಅಂದರು, ಅಲ್ಲಿಗೂ ಆ ಶಾಲೆಗಳಿಗೆ ಅದಕ್ಕೂ ಮಾಡಿದ್ದಾರೆ. ಕೆಲ ಈಗಿಂದು ಇದರಲ್ಲಿ ಸ್ಕೂಲಲ್ಲಿ ಸ್ಪೋರ್ಟ್ಸ್ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆ ಸ್ಪೋರ್ಟ್ಸ್ ನಡೆಸ್ದಲ್ಲಿಗೂ ಊಟದ ದಾನ, ಯಾವುದನ್ನು ದಾನ ಇಲ್ಲ ಮಾಡಿಲ್ಲ ಅವ್ರನ್ನ ಕೇಳ್ದಿದ್ದು ಅನ್ನೋದು ಅವ್ರ ಹತ್ರ ಮಾಡಲ್ಲ ಅನ್ನೋ ಒಂದು ಮನೋಭಾವ ಇಲ್ಲ. ಹಾಗಾಗಿ ಆ ಮನುಷ್ಯ ಇವತ್ತು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ನಿಮ್ದೆಲ್ಲರೂ ನೀವೇನಾರ ಈ ಬೆಳಗ್ಗೆ ಮುಂಚೆ ಎದ್ದು ಪ್ರಾರ್ಥನೆ ಮಾಡ್ತೀರಲ್ಲ, ನಿಮ್ಮ ಗುರುಗಳನ್ನ ನೆನ್ಸ್ಕೊಂತೀರಾ, ಅದ್ರಲ್ಲಿ ಇನ್ನೊಬ್ರನ್ನ ಅವ್ರನ್ನೂ ಒಂದ್ಸರಿ ನೆನ್ಸ್ಕೊಳ್ಳಿ, ಇನ್ನೂ ಅವ್ರ ಮೇಲಕ್ಕೆ ಹೋಗಲಿ, ನಮಗೆ ಇನ್ನೂ ನಮಗೆ ಅವ್ರ ಸಹಕಾರ ಬೇಕು. ಮುಂದಿನ ವರ್ಷ ಈ ವರ್ಷ ಇದು ಕೊಟ್ಟಿದ್ದಾರೆ, ಇನ್ನೂ ಮುಂದಿನ ವರ್ಷ ಇನ್ನೊಂದು ಕೊಡಲಿ ಅಂತ ಹೇಳಿ ನೀವೆಲ್ಲ ಪ್ರಾರ್ಥನೆ ಮಾಡ್ಬೇಕು ಅವ್ರ ಹತ್ರ. ಆಯ್ತಾ ಮಕ್ಕಳ? ಯಾರ ಹೆಸರು ಹೇಳಿ ಪ್ರಾರ್ಥನೆ ಮಾಡ್ತೀರಾ? ಓಕೆ, ಆಯಿತು ಮಕ್ಕಳ. ನನಗೆ ಇವತ್ತು ಬಂದು ಇಷ್ಟೊಂದು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮಗೆ ಮತ್ತು ಶಿಕ್ಷಕರಿಗೂ ಹಾಗೂ ಎಲ್ಲ ನನ್ನ ಸಹಪಾಠಿಗಳಿಗೂ. ಮತ್ತು ಇದರಲ್ಲಿ ಇನ್ನೊಂದು ವಿಶ್ವನಾಥ್ ಗೆಳೆಯರ ಬಳಗ ಇದೆಯಲ್ಲ, ಅವ್ರು ತುಂಬ ಟೀಮ್ ಇದೆ. ಇಲ್ಲಿಗೆ ಇವತ್ತು 2 ಜನ ಬಂದಿದ್ದು, ಫಸ್ಟ್ ಏನಪ್ಪ ಈ ಇಷ್ಟು ಶಾಲೆಗೆ ಹೋಗಿದ್ರಲ್ಲಿ. ಏಕೆಂದರೆ ಎಲ್ಲರದ್ದು ಸಮಯದ ಅಭಾವ ಇರೋದ್ರಿಂದ ಅವರಿಗೂ ಸಹ ಅವ್ರದ್ದೆಲ್ಲ ಸಹಕಾರ ಇರೋದ್ರಿಂದ ನಿಮಗೆಲ್ಲ ಅವ್ರು ಅಳತೆ ತಗೊಳಕ್ಕೆ ಹೋದಾಗ ಬೇರೆ ಬೇರೆ ಬಂದಿದ್ದರು. ಆ ಥರ ಎಲ್ಲ 7800 ಮಕ್ಕಳಿಗೆ ಎಲ್ಲ ಶಾಲೆಗೆ ಹೋಗಿ ತಗೊಂಡ್ಬೇಕು. ನಿಮ್ಮಲ್ಲಿ ಇಷ್ಟಂತಿದ್ದರೆ ಒಂದು 10 ಶಾಲೆ, 12, 15 ಶಾಲೆ ಒಳಗಡೆ ಒಂದು 20 ಶಾಲೆ ಆಗ್ಬಿಡುತ್ತೆ. ಎಲ್ಲ 8 ಮಕ್ಕಳು, 10 ಮಕ್ಕಳು, ಆ ಥರ ಎಲ್ಲ ಮೂಲೆ ಮೂಲೆ ಶಾಲೆಗೂ ಹೋಗಿ ತಗೊಂಡು ಎಲ್ಲರಿಗೂ ಅವರಿಗೆ ಅವ್ರದ್ದೇ ಆದ ಕ್ಲೀನಾಗಿ ಅವ್ರವ್ರದ್ದು ಅಳತೆ ಪ್ರಕಾರ ಬಟ್ಟೆನ ಜೋಡಿಸಿ ಅವ್ರವ್ರಿಗೆ ತಲುಪೋ ಕೆಲಸ ಮಾಡಿದ್ದಾರೆ. ಯಾರು ವಿಶ್ವನಾಥ್ ಗೆಳೆಯರ ಬಳಗದವರು, ಅವರಿಗೂ ಸಹ ನನ್ನ ಅಭಿನಂದನೆಗಳು ಹೇಳ್ತಾ ಮತ್ತು ಎಲ್ಲರಿಗೂ ಒಂದು ಅಭಿನಂದನೆ ಹೇಳ್ತಾ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥವರಿಗೂ ಮಾತು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ Karnataka ಮಾತೆ.
ಅಲ್ಲ, ಮಕ್ಕಳನ್ನ ಇಲ್ಲೇ ಬರಕ್ಕೆ, ಮಕ್ಕಳನ್ನೆಲ್ಲ
ಇಲ್ಲಿ ನೋಡಿ, ಅವನಿಗೆ ಕರೀರಿ, ಅವನಿಗೆ ಅಲ್ಲಿ. ಯಾರು ಪ್ರೇಯರಿಗೆ?
ಗರ್ಲ್ಸ್ ಈ ಕಡೆ ಬನ್ನಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ. ನೀ ಬಾ, ಬಾಯ್ಸ್ ಆ ಕಡೆ ಬನ್ನಿ. ಆ ಕಡೆ, ಆ ಕಡೆ, ಆ ಕಡೆ ಹೋಗಿ, ಆ ಕಡೆ, ಆ ಕಡೆ ಹೋಗಿ. ಈಗ ಬನ್ನಿ, ಈಗ ಬನ್ನಿ. ಇಲ್ಲಿ ಬಾ, ಇಲ್ಲಿ ಗರ್ಲ್ಸ್ ಈ ಕಡೆ, ಈ ಕಡೆ, ನೀವು ಬನ್ನಿ, ಈ ಕಡೆ ಬನ್ನಿ.
ಮತ್ತು ಆ ವಿದ್ಯಾದಾನ ಚೆನ್ನಾಗಿ ನಡಿಬೇಕು ಅಂತೇಳಿ ನಿಮಗೆ ಸಮವಸ್ತ್ರಗಳು ಮತ್ತೆ ಟ್ರ್ಯಾಕ್ ಸೂಟು, ಶಾಲಾ ಬ್ಯಾಗು ಇವೆಲ್ಲವನ್ನು ಕೊಟ್ಟು ನಿಮ್ಮ ವಿದ್ಯೆಗೆ ಸಹಕಾರವನ್ನ ನೀಡಲು ವಿಶ್ವನಾಥ್ ಗದ್ದೆಮನೆಯವರು ನಮಗೆ ಸಹಕರಿಸಿ ನಿಮ್ಮೆಲ್ಲರಿಗೂ ಸಹ ಇಂದು ಅವರ ಸಹೋದರರಾದಂತಹ ಶ್ರೀಯುತ ಸತೀಶ್ ಇವರು ಗುಬ್ಬಿಗ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಆಗಮಿಸಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಧು ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಮಾಗುಂಡಿಯ ಸ್ಥಳೀಯ ದಾನಿಗಳು ಸಹ ಸಮಾಜ ಸೇವೆಯನ್ನು ಮಾಡುತ್ತಿರುವಂತಹ ಶ್ರೀಯುತ ರಫೀಕ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಇರುವಂತಹ ಎಲ್ಲ ನಮ್ಮ SDMC ಸದಸ್ಯರು, ಶಿಕ್ಷಕರು ಹಾಗೂ ಪತ್ರಕರ್ತರು, ಟಿವಿ ಚಾನೆಲ್ ಅವರು, ಇವರಿಗೆಲ್ಲರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತಿದ್ದೇನೆ. ಈಗ ಶ್ರೀಯುತರು ತಮಗೆ ಸಮವಸ್ತ್ರ ಮತ್ತು ಟ್ರ್ಯಾಕ್ ಸೂಟ್, ಶಾಲಾ ಬ್ಯಾಗ್ ಅನ್ನ ವಿತರಿಸಲಿದ್ದಾರೆ.
ಒಂದು 10 ಜನಕ್ಕೆ ಮಾತ್ರ.
ಒಂದು ಎಂಟತ್ತು ಆಮೇಲೆ ನೀವೆಲ್ಲ ಆ ನೇಮ್ ವೈಸ್
ನಿಮಗೆ ಲೇಟ್ ಆಗುತ್ತೆ, ಅದೇ ಅವರೇ ಕೊಡ್ಲಿ.
ಹಾ,
ಆಮೇಲೆ ಕೊಟ್ಬಿಡಿ.
ಹಾ, ನೀವೇ ಕೊಟ್ಬಿಡಿ.
ಸರಿ ಸರಿ,
ಅವ್ರು ನಿಮಗೆ ಲೇಟ್ ಆಗುತ್ತೆ ಅಂತ, ಮಕ್ಕಳಿಗೆ ಲೇಟ್ ಆಗುತ್ತಲ್ಲ ಆಟ ಟೈಮ್.
ಅವ್ರ ಆಟೋಕ್ಕೆ
ಓಪನ್ ಮಾಡಿ ತೋರಿಸಿ.
ಇರಲಿ, ಅದು ನೀವು ಆಮೇಲೆ ಅವ್ರನ್ನ ಪೇರ್ ಮಾಡಿಕೊಡಿ.
ಹಾ, ಆಯ್ತು ಆಯ್ತು.
ಕಡೆ ನಿಲ್ಸ್ಲಿ.
ಅದು ಸಂದೀಪ್.
ಓಪನ್ ಮಾಡ್ಬೇಕಾದ್ರೆ
ಓಪನ್ ಮಾಡಿ.
ನಿಮಿಷಕ್ಕೆ ಇದಿಲ್ಲ, ಇದು ಬ್ಯಾನ್.
ಅವ್ರಿಗೆ ಗೊತ್ತಾಗುತ್ತೆ. ಹಿಂದ್ಗಡೆ.
ನೀವು ಸೈಡ್ ಬನ್ನಿ.
ಟೀಚರ್, ಹಿಂದೆ ಹಿಂದೆ ತಿರುಗಿಸಿ, ಹಿಂದೆ ತಿರುಗಿಸಿ, ಹಾಂ, ಹಿಂದೆ.
Thanks ಹೇಳು.
ಕೊಂಜೋಕ್ಲ ಗ್ರೂಪ್
ಮಿಸ್, ಅವರಿಗೆಲ್ಲ ಬ್ಯಾಗು ಒಂದೊಂದ್.
ಅಭಿಮಾನಿ ಬಳಗದ ಗ್ರೂಪಲ್ಲಿ ಇದ್ದೀರಾ?
ನಾಳೆ ಅದನ್ನ ಕೊಡ್ತೀರಲ್ಲ.
ಅಭಿಮಾನಿ ಬಳಗದ ವಾಟ್ಸಪ್ ಗ್ರೂಪಲ್ಲಿ ಇದ್ದೀರಾ?
ಟ್ರ್ಯಾಕ್ ಸೂಟ್ ಎಲ್ಲನ ವಿತರಿಸಿದ್ದಾರೆ. ಅವರಿಗೆ ನಮ್ದೊಂದು ಚಿಕ್ಕದಾದ ಗೌರವ ಕೊಡಬೇಕು ಅಂತೇಳಿ ಸನ್ಮಾನವನ್ನ ಅರ್ಪಿಸುತ್ತಿದ್ದೇವೆ. ತಾವು ಸ್ವೀಕರಿಸಬೇಕು. ರೇಖಾ ಮ್ಯಾಮ್, ಹಿಂದೆ ಹಿಂದೆ. ಶಾಲೆದು ಮೊಮೆಂಟೋ ಸರ್ ಅಲ್ಲಿದೆ. ಹಾ, ನಿಂತ್ಕೊಳ್ಳಿ ಒಂದ್ ನಿಮಿಷ.
ಮಕ್ಕಳ ಬ್ಯಾಗ್ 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 ತೋರಿಸಿ, ಬ್ಯಾಗ್.
ಬೇಡ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.